ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಬೆಂಗಳೂರಲ್ಲಿದ್ದೀನಿ. ಹಾರ್ಸ್ ರೈಡಿಂಗ್ ಟ್ರೈನಿಂಗ್ ಸೆಂಟರ್ಗೆ ಬಂದಿದ್ದೀನಿ. ನಿಮಗೆಲ್ಲ ತೋರಿಸ್ತೀನಿ ಯಾವ ಥರ ರೈಡಿಂಗ್ ಮಾಡ್ತಾರೆ, ಇಲ್ಲ ಯಾವ ಥರ ಕೋಚಿಂಗ್ ಹೇಳ್ಕೊಡ್ತಾರೆ ಹಾರ್ಸ್ನ ರೈಡ್ ಮಾಡೋ ಅಂಥದ್ದು. ಸುಮಾರು ಕುದುರೆಗಳಿದ್ದಾವೆ. ನಿಜ ನೋಡಿದ್ರೆ ಬೆರಗಾಗ್ಬಿಡ್ತೀರ, ಆ ಥರ ಕುದುರೆಗಳಿರುವಂಥದ್ದು. ಒಂದೊಂದೇ ಕುದುರೆನ ನಿಮಗೆ ಪರಿಚಯ ಮಾಡಿಸ್ತೀನಿ, ಬನ್ನಿ. ಇದು ಬಂದುಬಿಟ್ಟು ಚಂದಾಪುರ ದೊಮ್ಮಸಂದ್ರ ಮೈನ್ ರೋಡಲ್ಲಿ, ಕಗ್ಗಲಿಪುರ ಊರಿಗೆ ಬರ್ತಕ್ಕಂಥ ರೋಡಲ್ಲಿ ರೈಟಲ್ಲಿ ಬರುತ್ತೆ. ಬರೋರು ವಿಸಿಟ್ ಮಾಡ್ಬೋದು, ಇಲ್ಲಿ ಟ್ರೈನಿಂಗ್ ತಗೋಬೋದು. ಇದೆಲ್ಲ ಫೀಲ್ಡು, ಟ್ರೈನಿಂಗ್ ಕೊಡೋಂಥ ಜಾಗ ಇದು. ಇಲ್ಲಿ ಫಸ್ಟಿಗೆ ಬಂದುಬಿಟ್ರೆ ಈ ಥರ ಸಿಟ್ಟಿಂಗ್ ಏರಿಯಾ ಎಲ್ಲ ಇದೆ. ಎಲ್ಲ ನಮ್ಮ ಅಕ್ಕ ಅವ್ರ ಮನೆಯಿಂದ ಒಂದು 100 ಮೀಟರ್ಸ್ ನಿಯರ್ ಇರೋವಂಥದ್ದು ಇದು. ಅದಕ್ಕೆ ಬಂದೆ ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ. ಸ್ಟೂಡೆಂಟ್ಸ್ ಬಂದರೆ ರೈಡ್ ಸ್ಟಾರ್ಟ್ ಮಾಡ್ತಾರೆ, ಎಲ್ಲ ಕ್ಲೀನಿಂಗ್ ಮಾಡ್ತಿದ್ದಾರೆ. ಇದೆಲ್ಲ ಟ್ರೈನರ್ ರೂಮ್ ಇರೋ ಅಂಥದ್ದು. ಇದೆಲ್ಲ ನೋಟಿಸ್ ಹಾಕಿದ್ದಾರೆ. ಮೊದಲನೇದು ಜಿಲೆಟ್. ನೋಡಿದ್ರೆ ಹೈಟು, I look. ಕುದುರೆಗಳು ಸುಮಾರು ಕಡೆ ನೋಡಿದ್ದೀನಿ, ಬಟ್ ಈ ಥರ ನೋಡ್ಬೇಕಂಗೆ. ಇನ್ನೊಂದು ನೋಡೋಣ. ಸುಮಾರು ಇದ್ದಾವೆ, ಒಂದು 15 ಇರ್ಬೋದೇನೋ, ಒಂದಕ್ಕಿಂತ ಒಂದು. ಇದು ಓಡಿದ್ರೆ ಹೆಂಗಿರುತ್ತೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಎಲ್ಲ ವಾಕಿಂಗ್ ಬಿಡ್ತಾರೆ. ಇಲ್ಲೊಂದಿದೆ. ಏಯ್ ಏಯ್, ಬೇಡಮ್ಮ, ಬೇಡ ಬೇಡ. ಎಲ್ಲ ಗಂಡದು. ಎಷ್ಟು ಹೈಟ್ ಇದೆ ಗುರು, ಸಿಕ್ಕಾಪಟ್ಟೆ ಹೈಟ್ ಇದೆ. ಇನ್ನೊಂದು ನೋಡೋಣ ಬನ್ನಿ. 18 ನಂಬರ್. ಇದು ಲುಕ್ಕು ನೋಡಿ ಎಲ್ಲ. ನೋಡ್ತಾ ಹೋದ್ರೆ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ಎಲ್ಲ ಹೆಸರೆಲ್ಲ ಹಾಕವ್ರೆ. Charlie, my favourite. ಏ ಚಾರ್ಲಿ. ಇನ್ನೊಂದು ನೋಡೋಣ ಬನ್ನಿ. ನೋಡಿ, ಎಲ್ಲ ಕುದುರೆಗೂ ಒಂದೊಂದು ಹೆಸ್ರು ಇಕ್ಕವ್ರೆ. ಇದು ಓಡೋದು ನೋಡ್ಬೇಕು ಹಂಗೆ. ಅವರೆಲ್ಲ ಇಲ್ಲಿ ಟ್ರೈನರ್ಸು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇದೆಲ್ಲ ಕುದುರೆ ಕೊಡೋವಂಥದ್ದು ಆಹಾರ, ಹುಲ್ಲು ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಮೂರಿದ್ದಾವೆ.
ಮಹಿ ಇದೆಯಾ? ಇದೆ, ಇದೆ, ಇದೆ. ಹಾರ್ಲಿ. ಇದೆಲ್ಲ ಟ್ರೈನಿಂಗ್ ಕೊಡೋಂಥದ್ದು. ಕುದುರೆಗಳೆಲ್ಲ ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ಒಬ್ಬ ಹುಡುಗ ಬಂದಿದ್ದಾನೆ ಟ್ರೈನಿಂಗ್ ತಗೊಳಕ್ಕೆ. This is the basic first ಹತ್ತು ವಾಕಿಂಗ್ ಮಾಡೋವಂಥದ್ದು. ಇವೆಲ್ಲ ರೇಸಿಂದ ರಿಟೈರ್ಡ್ ಆಗಿ ಬಂದಿರೋಂಥದ್ದು ಕುದುರೆಗಳನ್ನ ಟ್ರೈನಿಂಗ್ಗೆ ಕಳಿಸ್ತಾರೆ.
What time is your school?
45 minutes riding ಇರುತ್ತೆ ಎವ್ರಿ ಡೇ.
Ada, heel kick. Both the legs.
ಕಾಲಲ್ಲಿ ಹಿಂದಕ್ಕೆ ಓಡಿದ್ರೆ ಜೋರಾಗಿ ಓಡುತ್ತೆ.
Give reins and kick. Don't pull the reins. Hands front and kick. Hut. Kick, kick again, kick. Until she moves, kick, kick, kick. Both the legs, both the legs, both the legs.
ಕಾಲಲ್ಲಿ ಹೊಡೆದ್ರೆ ಜೋರಾಗಿ ಓಡುತ್ತೆ. ನೋಡೋಣ, ನಮಗೊಂದು ರೈಡ್ ಕೊಡ್ತಾರೆ. Will see. ಇವೆಲ್ಲ ಒಂದೊಂದು 10-10 ಲಕ್ಷ ಅಂತ ಗುರು. ಕೆಲವೊಂದೆಲ್ಲ 3 ಲಕ್ಷ, 4 ಲಕ್ಷ. ಇದೂ ಮತ್ತು ಇನ್ನೊಂದು ಅಲ್ಲಿದೆ, ಅಲ್ಲಿದೆ, ಫಸ್ಟಿಗಿದೆ, ಅದು 10 ಲಕ್ಷ ರೂಪಾಯಿ ಅಂತೆ. ಎಲ್ಲ ರೇಸ್ ಕೋರ್ಸಿಂದ ರೇಸಲ್ಲಿರೋ ಅಂಥವು ಇವೆಲ್ಲ. ರೇಸಲ್ಲಿ ರಿಟೈರ್ಡ್ ಆಗಿರೋ ಅಂಥದ್ದು. ಇದಕ್ಕೆಲ್ಲ ರಿಜಿಸ್ಟ್ರೇಷನು, ಪಾಸ್ಪೋರ್ಟು, ಇದಕ್ಕೆಲ್ಲ ಒಂದು ರಿಜಿಸ್ಟ್ರೇಷನ್ ನಂಬರು ಸೇಮ್ ನಮ್ಮ ವೆಹಿಕಲ್ಗೆ ಯಾವ ಥರ ಇರುತ್ತೋ, ವೆಹಿಕಲ್ಸ್ಗೆ ಇರೋಂಥ ಲೈಸೆನ್ಸ್ ಥರನೇ ಇದಕ್ಕೊಂದು ರಿಜಿಸ್ಟ್ರೇಷನ್ ಇರುತ್ತೆ, ಒಂದು ನೇಮ್ ಇರುತ್ತೆ, ಒಂದು ನಂಬರ್ ಇರುತ್ತೆ, ಪಾಸ್ಪೋರ್ಟ್ ಗುಡ್ತ ಇರುತ್ತಂತೆ ಇದಕ್ಕೆ. ಅಲ್ಲೊಂದಿದೆ, ನೋಡ್ಕೊಬರೋಣ ಬನ್ನಿ. It's 10 lakh horse. 10 lakh, 10 lakh ಅಂತ ಗುರು ಇದು.
ವಾವ್, ಇವೆಲ್ಲ ರೇಸಲ್ಲಿ ಆಡಿರುವಂಥದ್ದು ಇವು. ಎಷ್ಟು ಕೋಟಿಗಳು ಗೆಲ್ಸಿರ್ತಾವೆ, ಎಷ್ಟು ಕೋಟಿಗಳು ಸೋಲ್ಸಿರ್ತಾವೆ ಗೊತ್ತಿಲ್ಲ. ಬಟ್ ಅದೆಲ್ಲ ರಿಟೈರ್ಡ್ ಆಗಿರೋವು ಈ ಥರ ಸ್ಟೂಡೆಂಟ್ಸ್ಗೆ ರೇಸಿಂಗ್ ಹೇಳ್ಕೊಡೋದಕ್ಕೆ, ರೇಸಿಂಗ್ ಅಂದರೆ ಬೇಸಿಕ್ಕಾಗಿ ಹೇಳ್ಕೊಡೋದಕ್ಕೆ ಇರ್ತಾರೆ. ನೋಡ್ತಾ ಇದ್ದೀರಲ್ಲ, ಹುಡುಗ ಬಂದು ರೇಸ್ ಕಲ್ತ್ಕೊತಾ ಇದ್ದಾನೆ. ಇದು ಹಾರ್ಲಿ, 10 ಲಕ್ಷ ಅಂತ ಗುರು ಇದು. ಏಯ್, ಮುತ್ತು ಕೊಡಕ್ಕೆ ಬರ್ತಿದೆ ಯಾಕ? ಬೇಸಿಕ್ ಟ್ರೈನಿಂಗ್ ತಗೊಂತಿದ್ದಾನೆ ಹುಡುಗ.
Heel tight, heel down. Very good. Good, good. Your knee should be touch to the saddle.
ಚೆನ್ನಾಗಿ ಹೇಳ್ಕೊಡ್ತಾರೆ ಅವರೇ, ಇದಕ್ಕೆಲ್ಲ ಓನರ್.
ఇదంతా వామ్లేదు.
ಆ ಎಲ್ಲ ಶರ್ಟ್ ಇರೋರೇ ಇದಕ್ಕೆಲ್ಲ ಓನರು. ಹುಡುಗ ಟ್ರೈನಿಂಗ್ ಮುಗಿಸ್ಕೊಂಡು ಬಂದ. ಈ ಕುದುರೆ ಬಂದ್ಬಿಟ್ಟು 10 ಲಕ್ಷ ಅಂತ ಗುರು. ಮಿಲ್ಟ್ರಿ ಕುದುರೆ, ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿ ಬಂದಿರೋ ಕುದುರೆ ಇದು.
And turn. Turn towards. Yes. तो नीचे नहीं देखता है पोल के।
ಎಲ್ಲ ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿ ಬಂದಿರೋದು ಕುದುರೆ ಇದು. ಹೆವಿ ಪವರ್ಫುಲ್, ಕುದುರೆನಲ್ಲೂ ಇದೇ ಪವರ್ಫುಲ್ ಇರುವಂಥದ್ದು. 10 ಲಕ್ಷ ಅಂತ ಗುರು ಇದು.
Power is not there today.
ಇದೇ ನೋಡಿ ಚಂದಾಪುರ ದೊಮ್ಮಸಂದ್ರ ಮೈನ್ ರೋಡ್ ಇದು. ಇಲ್ಲಿ ಕಾಣಿಸ್ತಿದೆಯಲ್ಲ ಬೋರ್ಡು, ಇದೇ ಗಾಲ್ಫ್ ಹೈವೇ ಅಂತ. ಇಲ್ಲಿಂದ 200 ಮೀಟರ್ ಈ ರೋಡ್ಗೆ ಹೋದರೆ ಇದು ಕಗ್ಗಲಿಪುರ ಮೈನ್ ರೋಡು. ಕಗ್ಲಿಪುರಕ್ಕೆ ಹೋಗೋ ರೋಡಲ್ಲಿ 200 ಮೀಟ್ರ್ ಹೋದರೆ ರೈಟ್ಗಿದೆ, ರೈಟಲ್ಲೇ ಕಾಣಿಸುತ್ತೆ, ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ. ಯಾವಾಗಾದ್ರೂ ಬಂದು ವಿಸಿಟ್ ಮಾಡಿ. ಟ್ರೈನಿಂಗ್ ಬೇಕಾದರೂ ಬಂದು ಜಾಯ್ನ್ ಆಗ್ಬೋದು. ನೀವೇನಾದರೂ ಕುದುರೆಗಳು ಕೇರ್ ಟೇಕಿಂಗು ನಿಮ್ಮ ಕೈಯಲ್ಲಿ ಆಗ್ತಿಲ್ಲ ಅಂದರೆ ಇಲ್ಲಿ ಬಂದು ಬಿಟ್ಟು ಹೋಗ್ಬೋದು, ಅವರೇ ಕೇರ್ ಟೇಕಿಂಗ್ ತಗೊಂತಾರೆ, ಚಾರ್ಜಬಲ್ ಇರುತ್ತೆ. ಟ್ರೈನಿಂಗ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ, ನೀವು ಬಂದು ಮಾಡ್ಕೋಬೋದು. ಅಲ್ಲಿ ಅಡ್ರೆಸ್ ಇದೆ, ಬೇಕಾದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಈ ಕಡೆ ಬಂದಾಗ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ಗಾಯ್ಸ್ ನೋಡಿದ್ರಲ್ಲ, ಅನೇಕ ಕುದುರೆಗಳು, ರೇಸಿಂಗು, ಟ್ರೈನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ವಿಷಯ ಗೊತ್ತಾ, ಮಾತಾಡ್ತಾ ಮಾತಾಡ್ತಾ ಅವ್ರಿಗೂ ತೆಲುಗು ಮಾತಾಡಿದಾಗ ನಾನು ಪರಿಚಯ ಮಾಡ್ಕೊಂಡೆ. ಬಟ್ ನಮ್ಮ ರಿಲೇಟಿವ್ಸ್ ಅವರು ಫ್ರೆಂಡೇ ಅವರು. ನಮ್ಮ ಒಂದ್ಸಲಿ ಲಾಸ್ಟ್ ಟೈಮ್ ಒಂದು ಕುದುರೆ ಹಾಕಿದ್ದೆಲ್ಲ, ಅದು ಇಲ್ಲಿಂದನೇ ತಗೊಂಡವ್ರಿಗೆ ಹೋಗಿರೋದಂತ ಇವತ್ತೇ ಗೊತ್ತಾಗಿದ್ದು. ಬಟ್ ಸೋಮಶೇಖರ್ ರೆಡ್ಡಿ ಅಂತ ಟ್ರೈನರು, ಇಲ್ಲಿ ಓನರ್ ಎಲ್ಲ. ತುಂಬ ಕುದುರೆಗಳಿದ್ದಾವೆ ಇಲ್ಲಿ. ಇವಾಗ ಬರುತ್ತೆ ನೋಡಿ ಇದು. ಇದು ಬಂದ್ಬಿಟ್ಟು ಹಿಂದೆ ಕಾಣಿಸ್ತಿದೆಯಾ, ಇದು ಬಂದ್ಬಿಟ್ಟು ಆರ್ಮಿಯಿಂದ ರಿಟೈರ್ಡ್ ಆಗಿ ಬಂದಿರೋದು. Okay guys, see you, bye, see you next video.